ಕೃಷಿ ಸಂಸ್ಕರಣೆಗಾಗಿ ರೈತರ ತರಬೇತಿ ಸಾಮಾನ್ಯ ಸೌಲಭ್ಯ ಕೇಂದ್ರ ಲೋಕಾರ್ಪಣೆ. ಸಿಂಧನೂರು ತಾಲೂಕಿನ ಜವಳಗೇರಾ ಗ್ರಾಮದಲ್ಲಿ ಕೃಷಿ ಸಂಸ್ಕರಣೆಗಾಗಿ ರೈತರ ತರಬೇತಿ ಮತ್ತು ಸಾಮಾನ್ಯ ಸೌಲಭ್ಯ ಕೇಂದ್ರ ಲೋಕಾರ್ಪಣೆ ಸಮಾರಂಭ ಅಕ್ಟೋಬರ್ 16ರಂದು ನಡೆಯಿತು. ಪೂರ್ವ ನಿಗದಿಯಂತೆ ಕೇಂದ್ರ ಸಚಿವರಾದ ನಿರ್ಮಲಾ ಸೀತಾರಾಮನ್ ಅವರು ಬೆಳಗ್ಗೆ 11.35ರ ವೇಳೆಗೆ ಸಿಂಧನೂರ ಮಾರ್ಗವಾಗಿ ಜವಳಗೇರಾ ಗ್ರಾಮಕ್ಕೆ ಆಗಮಿಸುತ್ತಿದ್ದಂತೆ ದೇಶಿ ಶೈಲಿಯ ಮಹಿಳಾ ಡೊಳ್ಳಿನ ತಂಡದವರಿಂದ ಹಾಗೂ ಪುಷ್ಪಾರ್ಪಣೆ ಮೂಲಕ ಆತ್ಮೀಯವಾಗಿ ಸ್ವಾಗತಿಸಲಾಯಿತು. ಮೊದಲಿಗೆ ಸಚಿವರು ಅಂದಾಜು 2.54 ಕೋಟಿ ರೂ ವೆಚ್ಚದಲ್ಲಿ ಸಂಸದರ ಸ್ಥಳೀಯ ಪ್ರದೇಶ ಅಭಿವೃದ್ಧಿ ಯೋಜನೆಯಡಿ ನಬಾರ್ಡ್ ಸಂಯುಕ್ತವಾಗಿ ರೂಪಿಸಿರುವ ಕೃಷಿ ಸಂಸ್ಕರಣೆಗಾಗಿ ರೈತರ ತರಬೇತಿ ಮತ್ತು ಸಾಮಾನ್ಯ ಸೌಲಭ್ಯ ಕೇಂದ್ರವಾದ ಕಲ್ಯಾಣ ಸಂಪದ ಕೇಂದ್ರವನ್ನು ರಿಬ್ಬನ್ ಕತ್ತರಿಸಿ ಲೋಕಾರ್ಪಣೆ ಮಾಡಿದರು. ಇದೇ ವೇಳೆ ಸಚಿವರು ಕಲ್ಯಾಣ ಸಂಪದ ಕಟ್ಟಡದಲ್ಲಿನ ಕಂಪನ ಜರಡಿ ಯಂತ್ರ, ಜಿಲ್ಲಾ ಮಿಶ್ರಣ ಸಂಗ್ರಹಾಗಾರ, ಜಿಲ್ಲಾ ಮಿಶ್ರಣ ಯಂತ್ರ, ಶುದ್ಧೀಕರಣ ಮತ್ತು ಗ್ರೈಂಡಿಂಗ್ ಯಂತ್ರ, ಬಣ್ಣ ಆಧಾರಿತ ಬೇರ್ಪಡಿಸುವ ಯಂತ್ರ, ಬೆಳೆ ಪ್ಯಾಕಿಂಗ್ ಯಂತ್ರ, ತಯಾರಾದ ವಸ್ತುಗಳ ಸಂಗ್ರಹದ ವೀಕ್ಷಣೆ ನಡೆಸಿದರು. ಬಳಿಕ ವೇದಿಕೆಯ ಕಾರ್ಯಕ್ರಮ ನಡೆಯಿತು. ಈ ವೇಳೆ ಭಾರತ ಸರ್ಕಾರದ ಹಣಕಾಸು ಸಚಿವಾಲಯದ ಹಣಕಾಸು ಸೇವೆಗಳ ಇಲಾಖೆಯ ಕಾರ್ಯದರ್ಶಿ ಎಂ ನಾಗರಾಜ್, ರಾಷ್ಟ್ರೀಯ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕಿನ ನಬಾರ್ಡ್ ಅಧ್ಯಕ್ಷರಾದ ಶಾಜಿ ಕೆವಿ, ಜಿಲ್ಲಾಧಿಕಾರಿ ನಿತೀಶ್ ಕೆ, ಜಿಲ್ಲಾ ಪಂಚಾಯಿತಿ ಸಿಇಒ ಈಶ್ವರ್ ಕಾಂದು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪುಟ್ಟಮಾದಯ್ಯ ಎಂ, ಮುಖಂಡರಾದ ವೆಂಕಟರಾವ್ ನಾಡಗೌಡ, ಕೆ ವಿರೂಪಾಕ್ಷಪ್ಪ, ಜವಳಗೇರಾ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನಾಗಲಿಂಗ ಯಮುನೂರಪ್ಪ ಹಾಗೂ ಇತರ ಉಪಸ್ಥಿತರಿದ್ದರು. News bureau, Garladinni Veeranagouda, Raichur.
ಜನನಿಯ ತನುಜಾತೆ ಜಯ ಹೇ ಕರುಣೆ ಭಾರತ ಜನನಿಯ ತನುಜಾತೆ ಶಂಕರ ರಾಮಾನುಜ ವಿಚಾರ ನನ್ನ ಷಡಕ್ಷರಿ ಪೊನ್ನ ಭಾರತ ಜನನಿಯ ತನುಜಾತೆ ಸರ್ವ ಜನಾಂಗದ ಶಾಂತಿಯ ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈ ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ ಜಯ ಹೇ ಕರ್ನಾಟಕ.
Of ITC, Mr.
ಕಾರ್ಯಕ್ರಮಕ್ಕೆ ಆಗಮಿಸಿರುವ ಅತಿಥಿ ಗಣ್ಯರನ್ನ, ನೆರೆದಿರುವ ಸಭಾಸದರನ್ನ.
Respected Honorable Union Finance Minister Srimati Nirmala Sitharaman Madam.
आप सॉइल टेस्ट करेंगे, सॉइल टेस्ट करने के बाद वो मार्स में डालने से वो बताएगा जो रंग है वो एक मैपिंग होएगा एक कलर चार्ट से, तो वो फिर बताएगा नेक्स्ट। पीछे पूरी कैलकुलेशन है ताकि आपका जो कॉस्ट ऑफ एग्रीकल्चर है वो सब जो हमारे एक्सपीरियंस में और जो टेक्नोलॉजीज डेवलप की है हमारे research scientist.
Let's all thank Chairman and Managing Director, ITC Limited, Shri Sanjeev Puri. Thank you, sir.
May I now request
ಜನರಿಗೆ ಉಪಯೋಗ ಆಗುತ್ತೆ. ಹಾಗೇನೆ ಶ್ರೀ ಮಾರಿಕಾಂಬಾ ಫಾರ್ಮರ್ಸ್ ಪ್ರೊಡ್ಯೂಸರ್ಸ್ ಕಂಪನಿಯ ವತಿಯಿಂದ ಮಾನ್ವಿ 800 ಜನರಿಗೆ. ಒಟ್ಟು ಜೋರಾದ ಕರ್ತಾರವನ್ನು ಬರಬೇಕು. ಈ ಎಲ್ಲ ರೈತ ಬಂಧುಗಳಿಗೆ ಅಭೂತಪೂರ್ವವಾದ ಉಪಯೋಗ. ಮುಂದಿನ ಮೂರು.
Shri Maradi Gangadhar Farmer Producer Company Limited, Raichur, Shri Huccha.
ವೇದಿಕೆ ಬಳಿ ಇರಿ, ವೇದಿಕೆ ಬಳಿ ಇರಿ. ಹಾ, ಹೇಳಿ ಹೇಳಿ. ಕಂಪನಿಯಿಂದ 968 ಜನ, ಶ್ರೀ ಹುಚ್ಚ ಬುದ್ಧೇಶ್ವರ ಫಾರ್ಮರ್ಸ್ ಪ್ರೊಡ್ಯೂಸರ್ಸ್ ಇಂದ 800 ಜನ, ಶ್ರೀ ಸಿಂಧನೂರು ತುಂಗಭದ್ರಾ ಫಾರ್ಮರ್ ಪ್ರೊಡ್ಯೂಸರ್ ವತಿಯಿಂದ 1000 ಜನ. ಆದ್ರೂ ಚಪ್ಪಾಳೆ ಕಡಿಮೆ ಇದೆ. ಆ ಜೋರಾದ
ಕೊಪ್ಪಳ.
ಗವಿಸಿದ್ದೇಶ್ವರ ವತಿಯಿಂದ 575 ಜನ ಕೊಪ್ಪಳ, ನೇಗಿಲೋದಯ ಗ್ರೌಂಡ್ ನಟ್ ಫಾರ್ಮರ್ಸ್ ಇಂದ 500 ಜನ. ಇವರೆಲ್ಲರಿಗೂ ಅಭೂತಪೂರ್ವವಾದ ಉಪಯೋಗ ಆಗಲಿದೆ.
ಮುಂದೆ B5 4G Dairy Farmers Producer Company Limited, Humnabad.
B5 4G ಇಂದ 321 ಜನ, ಅಡಿಕಾ ಫಾರ್ಮರ್ಸ್ ಇಂದ 513, ಅನ್ನದಾತ ಡ್ರೈ ಚಿಲ್ಲಿಂದ 515. ಅಭಿನಂದನೆಗಳು. ಹಾಗೂ ಕೊನೆಯಲ್ಲಿ ಸಿದ್ಧಗಂಗಾ ಶ್ರೀ ಫಾರ್ಮರ್ಸ್ ಇಂದ 1053, ತುಂಗಭದ್ರಾ ಗ್ರೌಂಡ್ ನಟ್ ಫಾರ್ಮರ್ಸ್ ಇಂದ 519, ಕೂಡ್ಲಿಗಿ ತಾಲೂಕಾ ಫಾರ್ಮರ್ಸ್ ಪ್ರೊಡ್ಯೂಸರ್ ಕಂಪನಿಯಿಂದ 620 ಜನ. ಈ ಎಲ್ಲರಿಗೆ ಸಾಂಕೇತಿಕವಾಗಿ ನೀಡಲಾಗ್ತಾ ಇದೆ. ಉಳಿದೆಲ್ಲರಿಗೂ ಫಲಾನುಭವಿಗಳಿಗೂ ಆನಂತರ ನೀಡಲಾಗ್ತದೆ.
ಗಣಿಯ ಊರು ರಾಯಚೂರಿನ ರೈತರಿಗೆ ನನ್ನ ಪ್ರಣಾಮಗಳು. ಏಳು ಜಿಲ್ಲೆಗಳಲ್ಲಿ ಘಟಕಗಳು ತಯಾರಾಗಿವೆ. Am I right? ऐसे सेंटर्स 7 जिला में बनाने के लिए ये प्रयत्न है। कल कोप्पल में एक हुआ, आज इधर रायचूर में दूसरा, ऐसे करके टोटल 7 कल्याण कर्नाटका के जिले में ऐसे एग्रीकल्चरल प्रोसेसिंग यूनिट जैसे बताया गया, मेरे एमपी लैड्स के फंड्स और सरकार के द्वारा, जिला एडमिनिस्ट्रेशन के द्वारा भूमि जहां यूनिट बना रहे हैं और प्राइवेट पार्टनरशिप जैसे आईटीसी जैसे कंपनी आपके प्रोडक्ट्स को मार्केटिंग के लिए आपसे खरीदने वाले, तीन एकजुट होकर के कल्याण कर्नाटका के किसानों के आय बढ़ाने के लिए एक छोटा सा कदम हम आपके सामने रख रहे हैं।